ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಬಯಸಿದ್ದೀನಿ. Welcome to my YouTube channel. ನೋಡಿ, ಇವಾಗ ರೇಷನ್ ಎಲ್ಲ ತೊಗೊಂಡ್ವಿ. ಇವಾಗ ಮಧ್ಯಾಹ್ನದಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ರೇಷನ್ನು ತರಕಾರಿ ಎರಡು ತೊಗೊಂಡು ಇವಾಗ ಮೇಡ್ ಪ್ಲೇಸಿಗೆ ಬಂದಿದ್ದೀನಿ. ಅಂದರೆ ಸ್ವಲ್ಪ ಪೌಡ್ರು ಕ್ರೀಮ್ ಇದು ತೊಗೊಳೋದು, ಹಾಗೆ ಸರ್ಪು ಎಲ್ಲ ತಗೋಬೇಕು, ಆದ್ದರಿಂದ ಬಂದ್ವಿ. ನೋಡಿ, ಇದು ಗೊತ್ತಾಗ್ತಿದೆಯಲ್ಲ, ಇದು ಆಫರ್ ಇದೆಯಂತೆ ಅಂತಂದರು. ಅದಕ್ಕೆ ನೋಡೋಣ ಅಂತಂದು ತೊಗೊಂಡೆ. ಇಲ್ಲ ಮ್ಯಾಮ್, ಅದು ಮೇಡಮ್ ಅದು ಆಫರ್ ಮುಗ್ದೋಗಿದೆ ಅಂದರು. ಪರವಾಗಿಲ್ಲ ಅಂತ ಒಂದು ತೊಗೊಂಡೆ, ಖಾಲಿಯಾಗಿತ್ತು ಅದರಿಂದ. ಹಾಗೆ ಗಾಲ ಇದೆಯಲ್ಲ ಕೆಳಗೆ, ಇದು ಇದು ಆಫರ್ ಇದೆ ಅಂತೆ ನೋಡಿ. ಒಂದು ಲೀಟ್ರ್ ತೊಗೊಂಡ್ರೆ ಒಂದು ಲೀಟ್ರ್ ಆಫರ್ ಆ ಥರ ಇದೆ. ನಾನು ನೋಡಿದೆ ಅಷ್ಟೇ, ಮನೇಲಿತ್ತು ಆದರೆ ತೊಗೊಳ್ಲಿಲ್ಲ. ಈ ಕಡೆ ನನಗೆ ಪರ್ಸ್ನಲ್ ಥಿಂಗ್ಸ್ ತೊಗೊಳೋಣ ಅಂತ ಈ ಕಡೆ ಬಂದೆ. ಏನೂ ಇಷ್ಟ ಆಗಲಿಲ್ಲ, ತೊಗೊಂಡ್ಲಿಲ್ಲ, ಸುಮ್ಮನೆ ಶೂಟ್ ಮಾಡ್ಕೊಂಡು ಅಷ್ಟೇ. ಅಂದರೆ ಇದು ಪೌಡ್ರು ನೋಡಿದೆ, ಅಂದರೆ ನನಗೆ ಜೀನಿ ಪೌಡ್ರು ಬೇಕಾಗಿತ್ತು, ಅದು ನೋಡಿದೆ, ಅಲ್ಲಿರಲಿಲ್ಲ. ಬೇರೆ ಪೌಡ್ರುಗಳೆಲ್ಲ ಸೆರ್ಲಕ್ಕೆಲ್ಲ ಇದ್ವು. ಅಂದರೆ ಮಕ್ಕಳು ದೊಡ್ಡವರಲ್ಲ, ಇವಾಗೇನು ನಮ್ಮ ಮನೆಯವ್ರು ಸೆರ್ಲಕ್ ಬೇಡ ಅಂದರು. ಅಂದರೆ ಪಕ್ಕದ ಮನೆ ಆಂಟಿ ಒಬ್ಬರು ಹೇಳಿದರು ಸೆರ್ಲಕ್ ನೋಡ್ಕೊಬಾ ಅಂತ, ರೇಟು ಮತ್ತು ಹೆಂಗಿರುತ್ತೆ ಅಂತ. ಚೆನ್ನಾಗಿರುತ್ತೆ ಆಂಟಿ, ಯೂಸ್ ಮಾಡಿ ನೋಡಿ, ನಾನು ಯೂಸ್ ಮಾಡಿದ್ದೀನಿ ಮೊದಲೆಲ್ಲ ಅಂತಂದು ಹೇಳಿದೆ. ಅದು ನೆನಪಾಯಿತು, ಅದಕ್ಕೆ ನೋಡ್ತಾ ಇದ್ದೀನಿ, ಏನು ತೊಗೊಂಡೋಗಿಲ್ಲ, ನೋಡ್ತಾ ಇದ್ದೀನಿ ಅಷ್ಟೇ. ರೇಟು ಮತ್ತು ಏನು ಯಾವ ಥರ ಅಂತಂದಷ್ಟೇ. ಇವೆಲ್ಲ ಯೂಸ್ ಮಾಡಿದ್ದೀನಿ ನನ್ನ ಮಕ್ಕಳು ಚಿಕ್ಕವರಿದ್ದಾಗ. ಅದಕ್ಕೆ ಎಲ್ಲ ತೊಗೊಂಡು ನೋಡ್ತಾ ಇದ್ದೀನಿ. ಇವಾಗ ರಾಗಿ ತೊಗೊಂಡಿದ್ದೀನಿ. ನಮ್ಮ ಮನೆಯವರು ರಾಗಿದು ಏನಕ್ಕೆ ತೊಗೊತೀರ, ಮನೇಲೇ ಮುದ್ದೆ ಮಾಡಿಕೊಟ್ರಾಗಲ್ವಾ ಅಂತಂದರು. ಏನು ಚಿಕ್ಕ ಮಕ್ಕಳ ಇನ್ನೂ ಅದೆಲ್ಲ ಸರಿ ಈ ಥರ ಇಡೋಕ್ಕೆ ಅಂದೆ. ಇಲ್ಲ ಹಿಂಗೆ ಆಂಟಿ ಹೇಳಿದರು, ಅದಕ್ಕೆ ನೋಡ್ತಾ ಇದ್ದೀನಿ ಅಷ್ಟೇ, ನಾನೇನು ತಗೊತಾ ಇಲ್ಲ ಅಂದೆ. ಮೊನ್ನೆ ತೊಗೊಂಡಿದ್ರು ಅವರು ಅಂತಂದರು ನಮ್ಮ ಮನೆಯವ್ರು. ಹೌದಾ, ಹಾಗಾದರೆ ಬೇಡ ಬಿಡು ಅಂತಂದೆ. ಇದು ಇದೇನೋ ಪೌಡ್ರು ಹೇಳಿದರು, ಅಂದರೆ ಶಾಪಲ್ಲಿರೋರು. ಅದಕ್ಕೆ ನೋಡ್ತಾ ಇದ್ದೀನಿ ತಗೊಳೋದ ಬೇಡ ಅಂದರೆ. ಜೀನಿ ಕೇಳಿದ್ನಲ್ಲ, ಜೀನಿ ಬದಲು ಈ ಪೌಡ್ರು ತೊಗೊಳ್ರಿ ಅಂತಂದು ಹೇಳಿದರು. ಅದಕ್ಕೆ ನಾನು ನೋಡ್ತಾ ಇದ್ದೀನಿ ರೇಟ್ ಎಷ್ಟು, ಹೆಂಗಿದೆ ಏನು ಅಂತ. ಸುಮ್ಮನೆ ಗೊತ್ತಿಲ್ಲದೆ ಇರೋ ತಗೊಳೋದು ತಪ್ಪು, ಅಂದರೆ ಅದ್ರ ಬಗ್ಗೆ ಗೊತ್ತಿದ್ದರೆ ತೊಗೊಬೇಕು. ಅದಕ್ಕೆ ಇದು ಪ್ರೋ ಪ್ರೋಟೀನ್ ಎಕ್ಸ್ ಪೌಡ್ರ್ ಅಂತೆ, ಅದನ್ನ ನೋಡ್ತಾ ಇದ್ದೀನಿ. ಪ್ರೈಸು ಮತ್ತು ಅದು ಎರಡೂ ಮುಖ್ಯ ಅಲ್ವಾ, ಪ್ರೈಸು ಮುಖ್ಯ, ರೇಟು ಮುಖ್ಯ, ಡೇಟು ಮುಖ್ಯ. ಅದಕ್ಕೆ ಮೂರು ನೋಡ್ತಾ ಇದ್ದೀನಿ ಹಿಂಗೆ ಏನು ಅಂತ. ಆಮೇಲೆ ತೊಗೊಂಡ್ಲಿಲ್ಲ, ಬೇಡ, ಇದು ಹಾಲಲ್ಲಾದರೂ ಹಾಕ್ಕೋಬೋದು, ಇಲ್ಲ ನೀರು ಇದಾದರೂ ಹಾಕ್ಕೊಂಡು ಕುಡಿಬೋದು. ಇದೊಂದು ಸ್ವಲ್ಪ ಹನಿ ತೊಗೊಳೋಣ ಅಂದ್ಕೊಂಡೆ, ಖಾಲಿಯಾಗಿತ್ತು. ಹನಿ ತೊಗೊಳೋಣ ಅಂತ ನೋಡ್ತಾ ಇದ್ದೀನಿ. ಅಂದರೆ ಊರಲ್ಲಿ ಹೋದರೆ ಅಮ್ಮನೇ ಮನೆ ಹತ್ರ ಇಟ್ಟಿರುತ್ತಲ್ಲ ಹಳ್ಳಿ ಕಡೆ, ಅಲ್ಲೇ ಮುರಿದ್ಬಿಟ್ಟು ಅಮ್ಮ ಎತ್ಕೊಬರ್ತಾರೆ. ಸದ್ಯಕ್ಕೆ ಖಾಲಿಯಾಗಿತ್ತು. ರಾಯನ್ಗೆ ಒಂದು ಸ್ವಲ್ಪ ಕಫ ಇತ್ತು, ಆದ್ದರಿಂದ ನೋಡ್ತಾ ಇದ್ದೀನಿ. ನಮ್ಮ ಮನೆಯವ್ರು ಬೇಡ ಆರ್ಗ್ಯಾನಿಕ್ ಅಲ್ಲ, ಸುಮ್ಮನೆ ಹಂಗೆ ಲೇಬಲ್ ಹಾಕಿರ್ತಾರೆ ಅಂದರು. ಆಮೇಲೆ ಸೆಂಟ್ ತೊಗೊಳೋಣ ಅಂತ ಸೆಂಟು ಅಷ್ಟೇ ಎಲ್ಲದನ್ನು ನೋಡ್ತಾ ಇರ್ತೀನಿ. ನಮ್ಮ ಮನೆಯವ್ರು ನೋಡ ತೊಗೊಳಂಗಿದ್ರೆ ನೋಡು ಅಂತ, ನೋಡಿ ತೊಗೊಳೋದು ಇಷ್ಟ ಆದರೆ ಸುಮ್ಮನೆ ಹಂಗೆ ತೊಗೊಳೋದಲ್ಲ ಅಂತ ಅಂದು ನಾನು ಹೇಳ್ಕೊತ ನೋಡ್ತಾ ಇದ್ದೀನಿ. ಏನೋ ನನಗೆ ಅಷ್ಟೊಂದು ಲೈಕ್ ಆಗಲಿಲ್ಲ ಸ್ಮೆಲ್ಲು. ಆಮೇಲೆ ಇದೊಂದು ತೊಗೊಂಡೆ. ಆಮೇಲೆ ಈ ಸೆಂಟ್ ನೋಡ್ತಾ ಇದ್ದೀನಿ, ಈಚಲು ಮರದ ಸೆಂಟ್ ಅಂದು. ಇದೇನು ಸ್ವಲ್ಪನೂ ಇಷ್ಟ ಆಗಲಿಲ್ಲ ನನಗೆ. ಸುಮ್ಮನೆ ನೋಡಿದೆ. ನೋಡಿಬಿಟ್ಟು ಅಣ್ಣ ಎಲ್ಲ ಸೆಂಟ್ ನೋಡ್ತಾ ಇದೀಯಾ, ಒಂದು ಎತ್ಕೊತಾ ಇಲ್ಲ ಅಂತಂದು. ನಾ ಇಷ್ಟ ಆದರೆ ಎತ್ಕೊತಾರೆ ಅಂತಂದೆ.
Five four
ನೋಡಿ, ನಾನು ಬಾಡಿ ಲೋಷನ್ನು, ಒಂದು ಸ್ವಲ್ಪ ಬೇಬಿ Cream, ಅದು ಬೇಬಿ ಶಾಂಪು ಇಷ್ಟು ತೊಗೊಂಡೆ.
five forty five.
ಇಷ್ಟು ತೊಗೊಂಡು ಮತ್ತು ಹಣ್ಣು ತೊಗೊಳೋಣ ಅಂತ ನಿಶಾಂತಿಗೆ ಬೇಕಲ್ಲ ಸ್ನ್ಯಾಕ್ಸ್, ಅದಕ್ಕೆ ಅವ್ರ ಸ್ಕೂಲಲ್ಲಿ ಏನಪ್ಪ ಅಂದರೆ ಸ್ನ್ಯಾಕ್ಸ್ ಅಂದರೆ ಹಣ್ಣಷ್ಟೇ, ಹಣ್ಣು ಇಲ್ಲ ಮೊಳಕೆ ಕಟ್ಟಿದ ಕಾಳು, ಅಂದರೆ ತರಕಾರಿ, ಕ್ಯಾರೆಟು, ಹಸಿ ತರಕಾರಿ ತಿಂತೀವಲ್ಲ ಅದು ಮಾತ್ರ ಹಾಕಬೇಕು. ಈ ಸ್ನ್ಯಾಕ್ಸ್ ಅಂದರೆ ಚಿಪ್ಸು ಆ ಥರ ಅದೆಲ್ಲ ಹಾಕೋಂಗಿಲ್ಲ, ಬಿಸ್ಕೆಟ್ ಸಮೇತ ಹಾಕೋಂಗಿಲ್ಲ. ಆದ್ದರಿಂದ ಅವನಿಗೆ ಹಣ್ಣು ಜಾಸ್ತಿ ತೊಗೊತಾ ಇರ್ತೀವಿ. ನೋಡಿ, ಕಿವಿ ಫ್ರೂಟ್ ತಗೊಂಡೆ, ನೂರ ಐವತ್ತು ರೂಪಾಯಿಗೆ ಮೂರು ಪೀಸ್ ಅಂತ, ಅದು ಬಾಕ್ಸಲ್ಲಿದೆಯಲ್ಲ ಅದು ನೂರೈವತ್ತು ರೂಪಾಯಿ ಅಂತೆ. ಹಾಗೆ ಆರ್ ಆಪಲ್ಲು, ದಾಳಿಂಬೆ ತಗೊಂಡೆ. ಎಲ್ಲ six hundred five hundred fifty ಆಯಿತು. ಅದು ತೊಗೊಂಡು ಮನೆಗೆ ಹೋಗೋಣ ಅಂತ ಬಂದ್ವಿ ಇವಾಗ. ನೋಡಿ, ರೇಷನ್ ಎಲ್ಲ ತೊಗೊಂಬಂದು ಇಟ್ಟಿದ್ದಷ್ಟೇ ತರಕಾರಿ ಎಲ್ಲ. ನನ್ನ ಮಕ್ಳಿಗೆ ಏನೇನು ಬೇಕೋ ಅವೆಲ್ಲ ತೆಗೆದು ತೆಗೆದು ಹಾಕ್ಬಿಟ್ಟು ಹೆಂಗೆ ಮಾಡಿದ್ದಾರೆ. ಮಕ್ಕಳಂದ್ರೇ ಈ ಥರನೇನೋ ಗೊತ್ತಿಲ್ಲ. ಇವಾಗ ನೋಡಿ, ಡ್ರ್ಯಾಗನ್ ಫ್ರೂಟ್ ತಗೊಬಂದಿದ್ರು. ಡ್ರ್ಯಾಗನ್ ಫ್ರೂಟು ಕುಯ್ದು ಬಿಟ್ಟಿದ್ದಾನೆ ನನ್ನ ಮಗ ಆಗಲೇ ತಿನ್ನಕ್ಕಂತ ಕುಯ್ದು ಕೂತ್ಕೊಂಡಿದ್ನು. ಇವಾಗ ನೋಡಿ, ಹಣ್ಣು ಎಲ್ಲ ಹಾಕಿಟ್ಟಿದ್ದೀನಿ. ಮತ್ತು ರಾಯನು ನನಗೆ ಇದು ಬೇಕು ಅನ್ನೋ, ಬೇಡ ಆಟ ಆಡ್ಕೊಳ್ರಿ ಹೋಗ್ರಿ ಅಂತಂದೆ. ನೋಡಿ, ಈ ಕಡೆ ಆಟ ಆಡ್ತಾಯಿದ್ರು, ಬಂದು ನೋಡ್ತಾಯಿದ್ರೆ ನೋಡಿ ಇದೇನೋ ಸಾಂಬಾರಂತೆ, ಏನು ಸಾಂಬಾರೋ ಗೊತ್ತಿಲ್ಲ. ನೋಡಿ, ಈ ಕಡೆ ಚಿಕ್ಕ ಚಿಕ್ಕ ಪಾತ್ರೆಗಳು ಎಷ್ಟು ಚೆನ್ನಾಗಿದೆ. ಇದು ಮೊದಲು ನಾವು ಆಟ ಆಡ್ತಿದ್ವಲ್ಲ ಅದೆಲ್ಲ ನೆನಪಾಗ್ಬಿಡ್ತು. ನೋಡಿ, ಮುದ್ದೆ ಮಾಡ್ತಿದ್ರೆ ಆಂಟಿ ಪಾಯಸ ತಿಂತೀರ ನೋಡಿ ಪಾಯಸ ಅಂತಂದು, ಬೇಡಮ್ಮ ನೀವು ತಿಂದ್ಕೊಳ್ರಿ ಅಂತಂದೆ. ಚಪಾತಿ ಮಾಡ್ಕೊಡ್ತೀನಿ ಇರಿ ಆಂಟಿ ಅಂತಂದು, ಬೇಡ ಅಂದೆ. ನೋಡಿ, ಚಪಾತಿ ಮಾಡ್ತಾಯಿದ್ರು. ನಾನು ಈ ಕಡೆ ಬಟ್ಟೆ ಒಣಗಿಸಿದ್ನಲ್ಲ, ಬೆಡ್ಶೀಟ್ ಎಲ್ಲ ಒಗ್ದಾಕ್ಬಿಟ್ಟಿದ್ದೆ. ಭಾನುವಾರ ಅಲ್ವ, ಬಿಸಿಲು ಚೆನ್ನಾಗಿತ್ತು. ಅದರಿಂದ ತಗೊಂಡು ಹಂಗೆ ಎರಡು ಮೂರು ಜೊತೆ ಬಟ್ಟೆ ಇದ್ವು, ಅವನು ಒಗ್ದಾಕಿದ್ದೆ. ಅವನು ತಗೊಬರೋಣ ಅಂತ ಮೇಲೆ ಹೋಗ್ತಾ ಇದ್ದೀನಿ.
ಹತ್ತು ಇಳಿದು ಸಾಕಾಗ್ಬಿಟ್ಟಿದೆ ನೋಡಿ. ಬಟ್ಟೆ ತೊಗೊಳ್ತಾ ಬೆಡ್ಶೀಟ್ ಇದ್ವು, ಬಟ್ಟೆ ತೊಗೊಂಡೆ, ಇವಾಗ ಬೆಡ್ಶೀಟ್ ತೊಗೊಳ್ತಾ ಇದ್ದೀನಿ. ಅಂದರೆ ಒಂದು ವಾರ ಹದಿನೈದು ದಿನ ಹತ್ತು ದಿನಕ್ಕೆಲ್ಲ ಒಂದೊಂದು ಸರಿ ಹಿಂಗೆ ಬೆಡ್ಶೀಟೆಲ್ಲ ಒಗ್ದಾಕ್ಬಿಡ್ತೀನಿ. ಮಂತ್ಲಿ ಒಂದು ಸರಿನೂ ಒಗ್ದಾಕ್ತೀನಿ. ಅಷ್ಟರಲ್ಲಿ ನಮ್ಮ ಮನೇಲಿ ಚಿಕನ್ ತೊಗೊಬಂದರು, ಚಿಕನ್ ಹೊಡ್ಸ್ಕೊಬಂದಿದ್ರು. ಚಿಕ್ ಕಬಾಬ್ ಮಾಡೋಣ ಅಂತ ಕಬಾಬ್ ಮಾಡ್ತಾಯಿದ್ದೀನಿ. ಇಂದು ಪ್ರೋಸೆಸ್ ಆಗಲೇ ನನ್ನ ವೀಡಿಯೋದಲ್ಲಿದೆ ಏನೇನು ಹಾಕಿ ಮಾಡೋದಂತ. ನೋಡಿ, ಈ ಥರ ಬೈತಾ ಇದ್ದೆ. ನನ್ನ ಮಕ್ಕಳು ನಿಂತ್ಕೊಂಡಿದ್ದಾರೆ, ಅಮ್ಮ ಬೇಗ ಆಯಿತಾ ಆಯಿತಾ ಅಂತ. ಇಲ್ಲ ಮಾಡ್ತಾಯಿದ್ದೀನಿ ಇರಪ್ಪ ಅಂತಂದು. ಇದು ದೊಡ್ಡ ಬೈಲರ್ ತಂದು ಬಿಟ್ಟಿದ್ದಾರೆ ನಮ್ಮ ಮನೆಯವರು ಬಿರಿಯಾನಿ ಮಾಡಂತ. ಅದು ಕಬಾಬ್ ಮಾಡ್ತಾಯಿದ್ದೀನಿ, ಸ್ವಲ್ಪ ಬಿರಿಯಾನಿನೂ ಮಾಡಿದೆ. ಅದು ದೊಡ್ಡ ಬೈಲರ್ ಆಗಿರೋದ್ರಿಂದ ಬೇಗ ಬೇಯ್ತಾನೇ ಇಲ್ಲ. ಅದು ಯಾಕೆ ಬೇಯ್ತಾ ಇಲ್ಲ ಇದು ಅಂತ ನೋಡಿದಾಗ, ಬೇಡ ಆ ಚಿಕ್ಕ ಬೈಲರ್ ಚೆನ್ನಾಗಿರಲ್ಲ, ದೊಡ್ಡ ಬೈಲರೇ ಇರಲಿ ಅಂತ ದೊಡ್ಡ ಬೈಲರ್ ತಗೊಬಂದೆ ಅಂತಂದರು. ಸರಿ ಪರವಾಗಿಲ್ಲ ಅಂದೆ. ಅಂದ್ಬಿಟ್ಟು ಇವಾಗ ಇದೆಲ್ಲ ಆಯಿತು, ಬಿರಿಯಾನಿ ಮಾಡೋಣ ಅಂತ ಕುಕ್ಕರ್ ಇಟ್ಕೊಂಡೆ. ಅದೇ ಆಯಿಲ್ ಹಾಕಿದ್ದೀನಿ, ಬೇರೆ ಆಯಿಲು ಯೂಸ್ ಮಾಡೋದು ಬೇಡ ಅಂತ. ಇವಾಗ ಸ್ಪೈಸಸ್ ಎಲ್ಲ ಹಾಕಿದ್ದೀನಿ, ಚಕ್ಕೆ, ಲವಂಗ, ಏಲಕ್ಕಿ, ಆಮೇಲೆ ಇದು ಮರಾಠಿ ಮೊಗ್ಗು ಬರುತ್ತಲ್ಲ, ಮರಾಠಿ ಮೊಗ್ಗು, ಪಲಾವ್ ಎಲೆ, ಕಲ್ಲುವ ಮತ್ತು ಸ್ಟಾರ್ ಅದು ಬರುತ್ತಲ್ಲ ಅದನ್ನೂ ಹಾಕ್ಬಿಟ್ಟು ಸ್ವಲ್ಪ ಫ್ರೈ ಮಾಡಿಕೊಂಡು ಇವಾಗ ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಹಾಕ್ಬಿಟ್ಟು ಅದಕ್ಕೆ ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಕರ್ಬೇವಿನ ಸೊಪ್ಪು ಹಾಕ್ಬಿಟ್ಟು ಇದಕ್ಕೆ ರುಬ್ಬಿಟ್ಕೊಂಡಿರೋ ಮಸಾಲೆ ಹಾಕಬೇಕು. ಅಂದರೆ ರುಬ್ಬಿರೋ ಮಸಾಲೆ ಅಂದರೆ ಒಂದು ಜಾರಿಗೆ ಸ್ವಲ್ಪ ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಸ್ವಲ್ಪ ಸ್ವಲ್ಪ ಕೊತ್ತಂಬರಿ, ಪುದೀನ ಹಾಕ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಟೊಮೊಟೊ ಸೇರಿಸ್ತಿದ್ದೀನಿ. ಟೊಮೊಟೊ ಹಾಕ್ಕೊಂಡು ಫ್ರೈ ಮಾಡ್ತಾಯಿದ್ದೀನಿ ನೋಡಿ. ಚಿಕನ್ಗೆ ಸ್ವಲ್ಪ ಅರಶಿನ, ಸ್ವಲ್ಪ ಖಾರ ಪುಡಿ ಹಾಕಿಬಿಟ್ಟು ಕಲಸಿ ನೆನೆಸ್ಬಿಟ್ಟಿದ್ದೆ. ಇವಾಗ ನೆನೆಸಿರೋ ಚಿಕನ್ ಹಾಕ್ಕೊಂಡು ಫ್ರೈ ಮಾಡ್ತಾಯಿದ್ದೀನಿ. ಅದೊಂದು ಸ್ವಲ್ಪ ಫ್ರೈ ಆಗಲಿ. ನನ್ನ ಮಗ ಕ್ಯಾಮ್ರಾ ಕಸ್ಕೊತಾ ಇದ್ದಾನೆ, ಅದು ಇವಾಗ ಕ್ಯಾಮ್ರಾ ಕಸ್ಕೊಂಡ್ಬಿಟ್ಟಿದ್ದಾರೆ, ಕೊಡಂದ್ರು ಕೊಡ್ತಾಯಿಲ್ಲ. ನೋಡಿ, ಬಿರಿಯಾನಿ ಮಾಡ್ತಾಯಿದ್ದೀನಿ, ನಿಮ್ಗೆ ಕಾಣಿಸ್ತಿದೆಯಾ ಇಲ್ಲೋ ಗೊತ್ತಿಲ್ಲ. ಏನು ಮಾಡಿದರೂ ಕೊಡ್ತಾಯಿಲ್ಲ. ಆಮೇಲೆ ಇಸ್ಕೊಂಡು ಶೂಟ್ ಮಾಡ್ತಾಯಿದ್ದೀನಿ ನೋಡಿ, ಇಸ್ಕೊಂಡೆ. ಇವಾಗ ಅದಕ್ಕೆ ಬಿರಿಯಾನಿ ಏನು ಚಿಕನ್ ಹಾಕಿದ್ನೋ ಅದಕ್ಕೆ ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಹಾಕ್ಬಿಟ್ಟು ಇದರಲ್ಲೇ ಸ್ವಲ್ಪ ಬೇಯಿಸ್ತೀನಿ. ಯಾಕಂದರೆ ಇದು ದೊಡ್ಡ ಬೈಲರ್ ಆಗಿರೋದ್ರಿಂದ ಅಂದರೆ ಅಕ್ಕಿ ಜೊತೆ ಬೇಯಲ್ಲ, ಅಂದರೆ ಚಿಕನ್ ಬೇಯ್ಕೊಳ್ಳಲ್ಲ. ಆದ್ದರಿಂದ ಇದು ಎರಡು ವಿಷಲ್ ಬಿಟ್ಬಿಡ್ತೀನಿ. ಖಾರ ಪುಡಿ ಹಾಕ್ಬಿಟ್ಟು ಅಂದರೆ ಒಂದೆರಡು ವಿಷಲ್ ಕೂಗಿಸ್ಬಿಟ್ಟು ಆಮೇಲೆ ಅಕ್ಕಿ ಹಾಕಿ ಆಮೇಲೆ ನೀರು ಹಾಕ್ತೀನಿ. ಇಷ್ಟೇ ಸಾಕು. ಈ ಎಣ್ಣೆಯಲ್ಲೇ ಅದು ಬೆಂದ್ಕೊಬಿಡುತ್ತೆ. ಮಸಾಲೆನೂ ಹಾಕ್ತೀನಲ್ಲ, ಅದರಲ್ಲೂ ನೀರು ಇರುತ್ತಲ್ಲ, ಅದರಲ್ಲೇ ಚಿಕನ್ ಬೆಂದ್ಕೊಬಿಡುತ್ತೆ. ಕಾಲು ಕೆ ಜಿಗಿನ ಸ್ವಲ್ಪ ಕಡಿಮೆ, ಒಂದು ಎರಡು ಪೀಸ್ ಕಡಿಮೆ ಇದೆ ಅಷ್ಟೇ. ನೋಡಿ, ಚಿಕನ್ ಬಿರಿಯಾ ಮಟನ್ ಬಿರಿಯಾನಿ ಮಸಾಲೆ ಪೌಡ್ರ್ ಹಾಕ್ತಾಯಿದ್ದೀನಿ, ತಾಜಾ ಅವ್ರದ್ದು. ಚಿಕನ್ ಬಿರಿಯಾನಿ ತಗೊಬಾ ಅಂದರೆ ನಮ್ಮ ಮನೆಯವರು ಮಟನ್ ಬಿರಿಯಾನಿ ತೊಗೊಂಬಂದಿದ್ದೆ. ಯಾವುದೋ ಒಂದಿರಲಿ ಅಂತ ಇವಾಗ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ತಾಯಿದ್ದೀನಿ. ಪೇಸ್ಟ್ ಹೇಳಿದ್ನಲ್ಲ, ಶುಂಠಿ, ಬೆಳ್ಳುಳ್ಳಿ, ಪುದೀನ, ಕೊತ್ತಂಬರಿ, ಸ್ವಲ್ಪ ಕ ಸ್ವಲ್ಪ ಕಾಯಿ ಅಷ್ಟೇ. ಇವಾಗ ಅಷ್ಟು ಹಾಕ್ಬಿಟ್ಟು ಅದಕ್ಕೆ ಸ್ವಲ್ಪ ಗರಂ ಮಸಾಲ ಹಾಕ್ಬಿಟ್ಟು ಇದನ್ನ ಎರಡು ವಿಷಲ್ ಕೂಗಿಸ್ಕೊಬಿಡೋಣ. ಹಿಂಗೆಲ್ಲ ಮಿಕ್ಸ್ ಮಾಡಿಬಿಟ್ಟು ಎರಡು ವಿಷಲ್ ಕೂಗಿಸ್ಕೊಂಡ್ರೆ ಇದು ಸ್ವಲ್ಪ ಬೆಂದಿರುತ್ತೆ. ಆಮೇಲೆ ಅಕ್ಕಿ ಹಾಕೋಣ. ಇವಾಗ ನೋಡಿ, ಇದಾಗಿದೆ ವಿಷಲ್ಲು. ಇವಾಗ ಅಕ್ಕಿ ಹಾಕೋಣ ಅಂತ ಅಕ್ಕಿ ತೊಳ್ಕೊಂಡು ಇವಾಗ ಅಕ್ಕಿ ಹಾಕ್ತಾಯಿದ್ದೀನಿ. ಅಂದರೆ ಅಕ್ಕಿನೂ ಒಂದು ಐದು ನಿಮಿಷ ನೆನೆಸಿದ್ದೆ. ಅಂದರೆ ಅದು ವಿಷಲ್ ಇನ್ನೇನು ಇವಾಗ ಅಡುಗೆ ಸ್ಟಾರ್ಟ್ ಮಾಡ್ತಿದ್ದೀನಿ ಅಂತಂದವಾಗ ಅಕ್ಕಿ ತೊಳೆದಿಟ್ಟು ಅಡುಗೆ ಸ್ಟಾರ್ಟ್ ಮಾಡ್ತೀನಿ. ಫಸ್ಟು ತರಕಾರಿ ಹೆಚ್ಚಿಬಿಟ್ಟು ಅಕ್ಕಿ ತೊಳೆದು ಇಟ್ಟು ಅಡುಗೆ ಸ್ಟಾರ್ಟ್ ಮಾಡ್ಕೊತೀನಿ. ನೋಡಿ, ಇವಾಗ ಅಕ್ಕಿ ಎಲ್ಲ ಹಾಕ್ಬಿಟ್ಟು ಫುಲ್ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡಿಬಿಟ್ಟು ನನ್ನ ಮಗ ತುಪ್ಪ ಹಾಕ್ಕೊತಿದ್ದಾನೆ, ಬೇಡ ಅಂತ ನಾನು ಹಾಕ್ತಾಯಿಲ್ಲ. ಇವಾಗ ಲಾಸ್ಟಿಗೆ ಸ್ವಲ್ಪ ಸ್ವಲ್ಪ ಕೊತ್ತಂಬರಿ, ಪುದೀನ ಕಟ್ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ ಮೇಲ್ಗಡೆ. ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಒಂದು ಸ್ವಲ್ಪ ಏನು ಹೇಳಿ, ಇದಕ್ಕೆ ಲಾಸ್ಟಿಗೆ ಒಂದು ಸ್ವಲ್ಪ ಅಂದರೆ ಮೆಂತ್ಯ ಸೊಪ್ಪು ಇರುತ್ತಲ್ಲ, ಅದನ್ನೂ ಆ್ಯಡ್ ಮಾಡ್ಕೊತಾರೆ. ನಾನು ಅದ್ರ ಬದಲು ಕಸ್ತೂರಿ ಮೆಂತ್ಯ ಹಾಕ್ತಾಯಿದ್ದೀನಿ. ನೀವು ಯಾವುದಾದ್ರೂ ಹಾಕ್ಕೋಬೋದು. ನನ್ನ ಹತ್ರ ಮೆಂತ್ಯ ಸೊಪ್ಪಿಲ್ಲ ಅಂತ ಕಸ್ತೂರಿ ಮೆಂತ್ಯ ಹಾಕ್ತಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಈ ಥರ ಮೇಲ್ಗಡೆ ಹಾಕಿಬಿಟ್ಟು ಒಂದು ವಿಷಲ್ ಕೂಗಿಸ್ಕೊಬಿಡಿ, ಸಖತ್ತಾಗಿರುತ್ತೆ. ನೋಡಿ, ಇದಾಗ್ತದೆ. ಫೈನಲಾಗಿ ತೋರಿಸ್ತೀನಿ ನಿಮ್ಗೆ ಯಾವ ಥರ ಇತ್ತಂತ. ತುಂಬಾ ಚೆನ್ನಾಗಿತ್ತು. ಫುಲ್ಲು ಖಾಲಿ, ನನಗೆ ಸಾಲ್ಟೇಜ್ ಆಯಿತು, ಆ ಥರ ಖಾಲಿ ಮಾಡಿಬಿಟ್ರು. ಯಾರು ಬೇಡ ಈ ಥರ ಮಾಡ್ಕೊಂಡು ತಿನ್ನೋಡಿ, ತುಂಬ ಇಷ್ಟಪಟ್ಟು ತಿಂದರು ನಮ್ಮ ಮನೇಲಿ. ನೋಡಿ, ಇವಾಗ ಒಂದು ವಿಷಲ್ ಆದಮೇಲೆ ಚಿಕನು ಅಷ್ಟೇ ಫರ್ ಪರ್ಫೆಕ್ಟಾಗಿ ಬೆಂದಿತ್ತು, ಅನ್ನನೂ ಚೆನ್ನಾಗಾಗಿತ್ತು. ಇಡೀ ಫೈನಲ್ ಲುಕ್ಕು. ಅದರಲ್ಲೇ ಒಂದು ಅಂದರೆ ಮೊಟ್ಟೆ ಬೇಯಿಸ್ಬಿಟ್ಟು ಅದರಲ್ಲೇ ಹಾಕಿದ್ದೆ, ಸಿಪ್ಪೆ ತೆಗೆದುಬಿಟ್ಟು. ನೋಡಿ, ಈ ಥರ ಇತ್ತು ನಮ್ಮ ಊಟ, ನನ್ನ ಊಟ. ನೋಡಿ, ಇವಾಗ ತಟ್ಟೆಯಲ್ಲಿ ಇಟ್ಕೊಂಡಿದ್ದೀನಿ. ನೋಡಿ, ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಬಾಯ್.